ಅಜ್ಜರ, ಏನ್ರಿ ನಮ್ಮನ್ನ ಕಾಡ್ ಇದ್ದಂಗೆ ಐತಿ ಇದು, ಒಂಥರ ಕಾಡ್ನ್ಯಾಗ ಕರ್ಕೊಂಬಂದ್ಬಿಟ್ರಿ.
ಹ್ಞೂ ರೀ. ಭಾರಿ ಒಳ್ಳೇದ್ರಿ ಇದು. ಹವಾಮಾನ ಭಾರಿ ಹವಾಮಾನ ರೀ. ಇದು ಕಾರಿ ಕಂಟಿ ಅಂತಾರೆ ಇದಕ್ಕೆ.
ಇದು ಏನ್ರಿ ಅಜ್ಜರ ಇದು?
ಕಾರಿ ಕಂಟಿ ಅಂತಾರೆ ಇದಕ್ಕೆ.
ಕಾರಿಕಂಟಿ ಗಿಡ.
ಹಾಂ, ಕಾರಿ ಹಣ್ಣು ಅದಾವ್ರಿ ಸರ್ ಇವು. ಕಾರಿ ಹಣ್ಣು ಭಾರಿ ರುಚಿ ಇವು. ಯಾರ್ಕಂತಿದ್ದು ಇದು ಕಾರಿ ಮುಳ್ರಿ ಇದು.
ಕಾರಿ ಕಂಟಿ.
ಕಾರಿ ಕಂಟಿ ರೀ. ಇದು ಕಾರಿ ಟಂಗ್ ಅದಾವ್ರಿ ಅವಾಗ.
ಕಾರಿ ಟಂಗ್ ಅಂದ್ರೆ ಹಣ್ಣು ಥರ.
ಹಣ್ಣು, ಕೆಂಪು ಹಣ್ಣು ಹಾಕೋದು.
ಹ್ಞೂ ರೀ ಸರ್.
ಅದನ್ನ ತಿಕ್ಕಿ ಬಿಡಕ್ ಸರ್. ತಿಕ್ಕಿ ಯಾರ ಮುಚ್ಚಿಟ್ಬಿಟ್ರೆ ಭಾರಿ ರುಚಿ ಹಣ್ಣು.
ಆಗಿದ್ದಂಗೆ ಅದಾವಲ್ರಿ ಇದ್ರಾಗ ಇಲ್ಲಿ ಅಂತ.
ಯಾಕವ್ರಿ ಸರ್?
ಅದಾವಲ್ರಿ ಇಲ್ಲಿಗ. ಹಾಂ ಅಜ್ಜರ, ಇವ?
ಹಾಂ, ಅವ ನೋಡ್ರಿ ಅವ. ಅವ ನೀವ ನೋಡ್ರಿ ಸರ್.
ಇದಕ್ಕೂ ರೋಗ ಬಂದೈತಂದ್ರಿ?
ರೋಗ ಬಂದ್ ನೋಡಿ ಸರ್.
ಇದು ಹೌದು, ನಡ್ಬರ್ಕೆಲ್ಲ ಒಣಗೈತಿ, ಇಲ್ಲೆಲ್ಲ ಹಸಿರು ಐತಿ.
ಹಸಿ ಐತ್ರಿ, ರೋಗ ರೀ ಅದು.
ರೋಗ ಅನ್ರಿ ಅದು ಒಂದು.
ಅದೊಂದು ರೋಗ ರೀ ಅದು.
ಅದೊಂಥರ ರೋಗ.
ಹಾಂ.
ಏ ಬರ್ಲಿ ಐತಿ ಅದು.
ಬರ್ಲಿ ಐತಿ ಬಿಡ್ತಾರೆ. ಅವಾಗ ಟಂಗ್ ಅವ್ರಿ ಖರೆ ಖರೆ ಹಣ್ಣು. ಕೆತ್ತಿನ ದುರಿ ಪಸಂದ್ ಹಣ್ಣಾಗವ ಇವು. ಮತ್ತೆ ಕಾಯಿನ ತಿಕ್ಕಿ ಬಿಡಕ್ರಿ. ತಿಕ್ಕಿ ಒಂದ್ ಸ್ವಲ್ಪ ಇಟ್ಬಿಟ್ರೆ ಭಾರಿ ರುಚಿ ಹಣ್ಣು ರೀ ಅದು.
ಹೌದಲ್ರಿ?
ಹ್ಞೂ ರೀ.
ಹ್ಞೂ ಹ್ಞೂ
ಇದಕ್ಕೆ ನೋಡ್ರಿ, ಈಗ ಇದಕ್ಕೆ ಸಹಿತ ರೋಗ ರೀ. ಅಡಿಯಲ್ಲಿ ಗೊರ್ಲಿ ಬಂದು ಮ್ಯಾಲೆ ಗಿಡ ಒಣಗತೈತಿ ನೋಡ್ರಿ ರೀ.
ಹೌದಲ್ರಿ, ಗೊರ್ಲಿ ಐತಿ ಬಿಟ್ಟತೆ.
ಹಾಂ, ಗೊರ್ಲಿ ಐತಿ ಬಿಡತ್ ನೋಡ್ರಿ ಅದಕ್ಕೆ.
ಹ್ಞೂ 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 ಇದು ಒಂತಾಕ ಹಸಿರು ಐತೆ, ಒಂತಾಕ ಇದು ಐತೆ ಇದು.
ಒಂತಾಕ ಒಣಗೈತ್ರಿ.
ಒಣಗೈತಿ, ಇದು ಒಂಥರ ರೋಗನ ಅದು.
ಅಂತ ರೋಗ ರೀ ಅದು.
ಅದಕ್ಕೂ ಒಂದು ರೋಗ.
ಎಲ್ಲ ನಾನಾ ಥರ ರೋಗ ರೀ ಈಗ. ಎಲ್ಲಕ್ಕೂ ರೋಗ ಸರ್. ಇದು ಮಂಡಳ ಅಲ್ಲ ಬರ್ರಿ.
ಯಾವ್ದ್ರಿ?
ಇದು.
ಮಂಡಾಳ ಅಲ್ರಿ?
ಇದು ಒಂದು ಔಷಧಕ್ಕೆ ಬರ್ತಂದ್ರೆ ಸರ್.
ಎದಕ್ಕೆ ಬರ್ತೀರಿ ಇದು?
ಎದಕ್ಕೆ ಬರ್ತಂದ್ರೆ ಕಾಲ್ ಮಡಿ ಕಟ್ಟಾಕವಲ್ಲ ಸರ್.
ಹ್ಞೂ ಹ್ಞೂ
ಇದನ್ನ ತಿಕ್ಕಿ ಸೊ ಮುಂಜಾನೆ ದಿವಸ ಇಟ್ಟು ತಿಂದ್ಬಿಟ್ರೆ ಅಡಿಲಿ ಹೋಗುತ್ತಂದ್ ನೋಡ್ರಿ, ಕಾಲ್ ಮಡಿಯಾಗ ಹೋಗಿ ಬಿಡ್ತಂದ್ ನೋಡ್ರಿ ಅದು.
ಹೌದ್ರಾ?
ಹ್ಞೂ ರೀ.
ಏನಂತಾರೆ ಅದಕ್ಕೆ?
ಮಂಡಾಳ ಅಲ್ವ ಅಂತಾರೆ.
ಮಂಡಾಳ ಅಲ್ವ?
ಹಾಂ.
ಮಂಡಾಳ ಇದ್ದಂಗೆ ಅದಾವ್ರಲ್ರಿ?
ಮಂಡಾಳ ಇದ್ದಂಗೆ ಅದಾವ್ರಿ.
ಮಂಡಾಳ ಇದ್ದಂಗೆ ಅದಾವ, ಅದಕ್ಕೆ ಮಂಡಾಳ ಅಲ್ವ ಅಂತಾರನ್ರಿ?
ಅದಕ್ಕೆ ಮಂಡಾಳ ಅಂತಾರೆ ಸರ್.
ಎಲ್ಲ ಹುಡುಗ.
ಹ್ಞೂ.
ಸೇಮ್ ಮಂಡಾಳ.
ಇದಕ್ಕೆ ಕಾಲ್ ಮಡಿ ಹೋಗುತ್ತಂತ ನೋಡ್ರಿ ಅದು.
ಹ್ಞೂ ರೀ. ಕಾಲ್ ಮಡಿ.
ಸರಳಾಗಿ.
ಸರಳ ಆಗುತ್ತೆ.
ಮುಂಜಾನೆ ಎದ್ದು ದಿವಸ 4 ಎಲೆ ಹರ್ಕೊಂಡ್ ತಿನ್ಬೇಕಂತ.
ಹ್ಞೂ ರೀ.
ತಿಂದ್ಬಿಟ್ರೆ.
ಎಲ್ಲಿ ತಿನ್ಬೇಕನ್ರಿ ಅದ್ರ?
ಎಲ್ಲಿ ತಿನ್ಬೇಕಂತೀರಿ ಅದು.
ಈಗೆಲ್ಲ ಇದು ಏನು ನೀರು ಇರ್ಲಾರ್ದಕ್ಕೆ ಇಲ್ಲೆಲ್ಲ ಒಣಗಿ ಹೋಗೈತೆ.
ನೀರಿಲ್ಲ ಸರ, ಈಗ ಮಳೆಗಾಲ ಒಳಗೆ ನೀರು ಒಣಗಿ ಬಿಡುತ್ತೆ. ನೀರಿದ್ರ ಯಾವ್ದ್ರ ಆಗುತ್ತೆ ಸರ್.
ನಾನು ಬರ್ತೀನಿ ಏನ್ರಿ ಸ್ವರ?
ಅಡವಿ ರೀ, ಕನ್ನಡ ಅಡವಿ ಇದೆ. ಹಿತ್ತಲ ಗಿಡ ರೀ.
ಚಿಲ್ಗಡ ಜಗ್ಗದವ್ರ ಹಳ್ಳದಾಗ ಇಲ್ಲಿ.
ಜಗ್ಗದವ್ರಿ.
ಪುರ್ಮ್ ಪುರ್ಮ್ ಬರ್ತಾರೆ ನೋಡ್ರಿ.
ಇದು ನರಿ ರೀ. ನರಿ ಗುದ್ದು ಮಾಡ್ತಾರೆ ಅಂತ ಮೆತ್ತಗೈತೆ ಸರ್. ಗುದ್ದು ಮಾಡಿ ಒಳಗೆ ಹುಳ ಪಳ ಇರ್ತಾರೆ. ವರಿ ಮಣ್ಣು ತಿನ್ನಕ್ಕೆ ಯಾವ್ದು ನೋಡಿ ಸರ್ ಅದನ್ನು.
ಹೌದಲ್ರಿ, ಇಲ್ಲೆಲ್ಲ ಕೆದರೈತಲ್ಲ.
ಹ್ಞೂ, ಇದು ನರಿ ನೋಡ್ರಿ, ನರಿ ಕೆದರೈತಿ ಇದನ್ನ.
ನರಿ ಕೆದರೈತ್ರಿ?
ಹ್ಞೂ ರೀ.
ರಾತ್ರಿ?
ರಾತ್ರಿ.
ಹ್ಞೂ ಹ್ಞೂ
ಕೆದ್ರಿ ಉಕ್ಕೊಂಬಿಡ್ತಾರೆ. ಒಕ್ಕಂದ.
ಗುದ್ ಮಾಡಿ ಅದ ಮನಿ ಮಾಡ್ಕೊಂಡಿರ್ತೇನ್ರಿ ಅದು ನರಿ?
ಮಾಡ್ಕೊಂಡಿರ್ತಾರೆ. ಮನುಷ್ಯ ಬರ್ತಾನಲ್ರಿ, ಮತ್ತೆ ಬಡಿತ ಸಂಕಟಕ್ಕೆ ಅದಕ್ಕೆ ಒಕ್ಕೊಂಬಿಡ್ತಾರೆ ಸರ್ ಅದು.
ಅಬ್ಬಬ್ಬಬ್ಬ.
ಅಷ್ಟು ಜಾಣ ಜಾಣ್ರಿ ಅದು ನರಿ.
ಇದು ಒಟ್ಟು ಕಾಡ್ನ್ಯಾಗ ಇಲ್ಲಿ ನರಿ ಪರಿ ಅದಾವನ್ರಿ ಇದ್ರಾಗ?
ಅದಾವ್ರಿ.
ಹಾಂ.
ನರಿ ಇರ್ತಾವ್ರಿ, ತೋಳ ಇರ್ತಾವ. ಎಲ್ಲ ಇರ್ತಾವ.
ನೋಡಿ.
ಹ್ಞೂ ಸರಿ, ಇಲ್ಲಿ ಏಕ ನೀರು ಹರಿಯವ್ರಿ.
ಹಾಂ.
ಎಲ್ಲ ಗಿಡ ಗಂಟಿ ನೋಡಿ ಹೇಗೈತೆ ನೋಡ್ರಿ ಸರ್.
ಹೌದಲ್ರಿ, ಇದು ದೊಡ್ಡ ಹಳ್ಳ ಇಂತಲ್ಲಿ ಕರೆಕ್ಟ್.
ದೊಡ್ಡ ಆಳ್ರಿ ಅದು.
ಹಾಂ.
ಹರಿದ.
ಹ್ಞೂ ಹ್ಞೂ ಇಲ್ಲಿ ಯಾವ ಗಿಡ ಅದಾವಲ್ರಿ ಇವು?
ಇಲ್ಲಿ ನೋಡಿ,
ಇವೆಲ್ಲ ಮ್ಯಾಲಿದೆ.
ಈ ಬ್ಯಾಲ್ ಗಿಡ ಸರ.
ಹ್ಞೂ ಹ್ಞೂ
ಮತ್ತು ಬೇನಿ ಸಿಜಿ ಐತೆ, ಇಗ್ಜಾಲ್ ಗಿಡ ಅಂತಾರೆ ಅದಕ್ಕೆ.
ಈಗ ಜಾಲ್ ಗಿಡ ಅಂತಾರನ್ರಿ ಅದಕ್ಕೆ?
ಹಾಂ, ಇದಕ್ಕೆ ಇಗ್ಜಾಲ್ ಗಿಡ ಅಂತಾರೆ.
ಹಂಗೆ ಬಂತು.
ಅಲ್ಲ ಸರ, ಬ್ಯಾಲ್ ಗಿಡ ಭಾರಿ ಉಪಯೋಗ ಬರ್ತಿರದ.
ಹ್ಞೂ. ಹೌದ್ರಾ?
ಇನ್ನು ಸೆಕ್ಕಿ ಸೆಕ್ಕಿ ಎಬ್ತಾರೆ ಸರ್ ಅದನ್ನ.
ಬ್ಯಾಲದ ಗಿಡ ಎದಕ್ಕೆ ಬರ್ತಾರೆ? ಹ್ಞೂ
ಸೆಕ್ಕಿ ಎಬ್ಬಿ ಅದನ್ನ ಇದು ಮಾಡ್ತಾರಂತ್ರಿ. ಅದನ್ನ ಬೆಲ್ಲ ಬೆಲ್ಲ ಅದನ್ನು ಕೊಳೆ ಹಾಕಿ, ಏನು ರೀ ಸರ್, ಕೊಳೆ ಹಾಕಿ ಅದನ್ನ ಇದಕ್ಕೆ ಇದು ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದಕ್ಕೆ ಬಟ್ಟಿ ಸರ ಅಂತ ಇಳಿಸ್ತಾರಂತ ಸರ್ ಅದನ್ನ.
ಹ್ಞೂ ಹ್ಞೂ ಹುಷಾರು ಹುಷಾರು ಹುಷಾರು.
ಇದನ್ನ ಬಟ್ಟಿ ಸರ ಹಿಂಗೆ ಸೆಕ್ಕಿ ಎಬ್ಬಿಡ್ತಾರೆ ಸರ್.
ಹ್ಞೂ
ಸೆಪ್ಪೆ ಎಬ್ಬಿ ಬೆಲ್ಲ ತರ್ತಾರೆ ರೀ.
ಹ್ಞೂ ಹ್ಞೂ
ಬೆಲ್ಲ ಅದನ್ನು ಕಲಸಿ ಹಾಕಿ ಇದು ಮಾಡ್ತಾರೆ ಸರ್. ಭಾರಿ ಇದು.
ಹೌದಲ್ರಿ?
ಹ್ಞೂ ರೀ.
ಈ ಗಿಡದ ಮ್ಯಾಲಿನ ತೊಗಟಿ.
ಮಹಿಮೆ ತೊಗಟ್ರಿ.
ಹ್ಞೂ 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 ಬ್ಯಾಲದ ಗಿಡ ಅಂತಾರನ್ರಿ ಅದಕ್ಕೆ?
ತೊಗಟಿ ಎಬ್ತಾರೆ ಸರ್. ಹಾಂ, ಬ್ಯಾಲ್ ಗಿಡ ಅಂತಾರೆ. ಅಲ್ಲೊಬ್ರು ನೆಮಣಿಕೆರ ಇದ್ರು ಸರ.
ಹ್ಞೂ
ಅವ್ರು ಎಬ್ಬಿ ಎಬ್ಬಿ ತೋರಿಸಿದ್ರು ನಮ್ಗೆ.
ಹ್ಞೂ ಹ್ಞೂ ಅವ್ರು ತೋರ್ಸ್ಯಾರನ್ರಿ ನಿಮ್ಗೆ?
ಎಬ್ಬಿ ಹ್ಞೂ, ಭಾರಿ ಚಲೋ ಆಗ್ತಂತ್ರಿ ಇದು.
ಎಲ್ಲ ಮಾಹಿತಿ ಹೇಳ್ರಿ, ಕೇಳ್ಕೊಂತ ನಡ್ರಿ. ಆಗ ಏನಾರು ಇಲ್ಲ ಬರ್ರಿ.
ಅಲ್ರಿ, ಮುಳ್ಳು ಮುಳ್ಳು ಹುಷಾರು ಬರ್ರಿ ಸರ್.
ಹಾಂ, ಇಲ್ಲ ಅಲ್ರಿ, ಬನ್ನಿ ಹುಷಾರು.
ಎಲ್ಲ ಒನ್ನಮ್ರಿ ನಾನಾ ಥರ ಗಿಡ ನೋಡ್ರಿ ಇಲ್ಲಿ.
ಇಲ್ಲೆಲ್ಲ ವನಸ್ಪತಿ ಗಿಡನ ಜಗ್ಗದಾವ ಇದ್ರಾಗ.
ಹಾಂ, ಜಗ್ಗದ ಸರ್ ಇಲ್ಲಿ.
ಏನು ಇಂಥವಿಲ್ಲ ಅನ್ನಂಗಿಲ್ಲ.
ಏ, ಎಲ್ಲದ ಸರ್.
ಹಾಂ.
ಎಲ್ಲ ಅದಾವ್ರಿ.
ಹ್ಞೂ
ಇಜ್ಜಾಲಿ, ಕೋಲ್ಗಳ್ಳಿ.
ಈಗ ಇದು ಇಲ್ಲೇ ಬೆಳ್ದತ್ ನೋಡ್ರಿ ಇದು. ಈಗ ಇದು ಏನ ಅಂದಿರಲ್ಲ ಇದು?
ಹಾಂ, ಕೋಲ್ಗಳ್ಳಿ ಇದು.
ಹ್ಞೂ, ಕೋಲುಗಳ್ಳಿ.
ಬಪ್ಪಾಳಿ ರೀ ಅದು.
ಹಾಂ.
ಬತ್ತ ಗುಬ್ಬಿ ಬತ್ತ ಹಿಡ್ದು ನೋಡಿ ಸರ್ ಅವಾಗ.
ಹೌದು ನೋಡ್ರಿ ಅಲ್ಲಿಗ.
ಹೆಂಗೆ ಹಿಡದ್ ನೋಡ್ರಿ ಅದು.
ಹ್ಞೂ ಇರ್ತಾವನ್ರಿ ಅದ್ರಾಗ ಮರಿ ಇರ್ತಾವ? ಇಲ್ಲ, ಇನ್ನೂ ಮಾಡಾಕತ್ತ, ಗೂಡು ಕಟ್ಟಕತ್ತದ, ಗೂಡು ಕಟ್ಟಕತ್ತತ್ರ ಅದು.
ಇನ್ನೂ ಮಾಡಕತ್ತೀವಿ. ಗೂಡು ಕಟ್ಟಿದ್ರಿ. ಅವಾಗ ಗೌರ್ವಣಿಗೆ ಜಗ್ಗಿಡವ್ ಸರ್.
ಹ್ಞೂ ಹ್ಞೂ ಹ್ಞೂ
ಗೌರಮ್ಮ ಕಳ್ಸಿ ಹೋಗಿದ್ವಲ್ರಿ, ಅದನ್ನ ಹಚ್ಚಿ ತಿರುವಾಗ ಹರ್ಕೊಂಡು ಹೋಗಿದ್ವಿ ನಾವು.
ಹಾಂ, ಒಂಥರ ಪಟಾಕಿ ಸಹಿತ.
ಪಟಾಕ್ಷಿದ್ದಾಗ ಅವಾಗ ಈಗ ಪಟಾಕ್ಷಿ ಹಾರ್ತಾರೆ.
ಹ್ಞೂ
ಅವಾಗ ಅವ್ನ ಹಚ್ಚಿ ನಿಂಗೆ ತಿರ್ಕ್ಯಂತ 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 ಹೊಡಿ ಬಿಡವು.
ಹ್ಞೂ ಈಗ ಮಾಡ್ತಾರನ್ರಿ?
ಈಗ ಎಲ್ಲಿ ಮಾಡಕಲ್ಲ ಸರ್ ಈಗ.
ಈಗ ಎಲ್ಲಿ <laughs> ಹೋಗೇ ಬಿಡ್ತೇವೆ ಕಾಲ.
ಹೋಗೇ ಬಿಡ್ತಲ್ರಿ.
ಹ್ಞೂ ಹ್ಞೂ ನಡ್ರಿ.
ಯಾದಿ ಪಳ್ಳಿ ಏನ್ರಿ?
ಹ್ಞೂ ಹ್ಞೂ ಯಾದಿ ಬಳ್ಳಿ ಅಂತಾರೆ, ಯಾದಿ ಬಳ್ಳಿ.
ಯಾದಿ ಪಳ್ಳಿ ಅಂತಾರೆ ಇದಕ್ಕೆ. ಯಾದಿ ಪಳ್ಳಿ ರೀ.
ಹಾಂ, ಅದು ಒಂಥರ ಇದು ಅಜ್ಜರ, ಅದೊಂಥರ ಹೂವಿಂದ ಇದು ಮದ್ವೆ ಒಳಗೆ ಅವನು ಹೂವು ಹೂವು ಮಾಡ್ದಂಗೆ ಮಾಡ್ತಿದ್ರಲ್ಲ ಹಿಂದೆ ಜಡಿ ಕಟ್ಕೊನಕ.
ಏನ್ರಿ? ಹ್ಞೂ ರೀ. ಹ್ಞೂ, ಇದು ರೀ ಅದು ಕ್ಯಾದಿ ಪಳ್ಳಿ.
ಕ್ಯಾದಿ ಅದು. ಹಾಂ, ಕ್ಯಾದಿ ಬಳ್ಳಿ ಅಂತಾರನ?
ಕ್ಯಾದಿ ಪಳ್ಳಿ ರೀ. ಹಾಂ, ಕ್ಯಾದಿ ಪಳ್ಳಿ ಅಂತಾರೆ ನೋಡಿ ಸರ್.
ಇದು ಇಲ್ಲಿ ತನಪ ನಿಮ್ಮ ಏರಿಯಾದಾಗ?
ಇಲ್ಲಿ ಇಲ್ಲಿ ಬಿಡಿ ಸರ್.
ಹಾಂ, ಇಲ್ಲ,
ನಿಮ್ಮ ಏರಿಯಾದಾಗ ಇಲ್ರಿ ಇಲ್ಲಿ. ಇಲ್ರಿ.
ನಿಮ್ಮ ಹಳ್ಳದಾಗ ಬೆಳಿತೇವಂತಲ್ಲ ಅವು.
ಹಳ್ಳಕ್ಕೆ ಇರ್ತಾವಂತ್ರಿ ಸರ್.
ಹ್ಞೂ
ಈ ಕಡೆ ಇಲ್ರಿ, ನಮ್ಮ ಕಡೆ ಇಲ್ಲ. ಯಾವ್ದು ಭಾರಿ ಘಮ ಗಂಭೀರ ಅದ್ರಿ ಅದು.
ಘಮ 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 ಸೇಂಟ್ ಇದ್ದಂಗೆ.
ಹಾಂ, ಸೇಂಟ್ ಇದ್ದಾಗ ಅದು.
ಹಾಂ.
ಇಲ್ಲ ಈಗ ಅದು.
ಇದು ಇಲ್ರಿ ಈಗ. ಅಲ್ಲಿಂದ ದೊಡ್ಡ ಇದು ನೋಡಿ ಸರ್, ಅಲ್ಲಿ ನಾಲ್ ಐತಿ ಸರ್ ಅಲ್ಲಿ.
ಹಾಂ ಹಾಂ ನಡ್ರಿ ಹೋಗ್ರಿ.
ನೋಡನ್ರಿ ನಾಲ್. ಎಲ್ಲ ಅದಾವ ಸರ್. ಕಾವಳಿ ಗಿಡ.
ಹಾಂ.
ಕಾವಳಿ ಹಣ್ಣು ರೀ.
ಅದ್ರಾಗ ಕಾರಿ ಅದು ಒಂದು.
ಕಾರಿ ಅಂತಾರೆ ಅದಕ್ಕೆ. ಕಾವಳಿ ಗಿಡ ಅದು.
ಕವಳಿದ್ ಬೇರೆ, ಕಾರಿದ್ ಬೇರೆ.
ಹಾಂ.
ಕವಳಿಕಾಯಿ, ಕವಳಿಕಾಯಿ. ಹಾಂ ಹಾಂ ಅದಾವನ್ರಿ ಕವಳಿಕಾಯಿ.
ಅಲ್ರಿ, ಉಪ್ಪಿನ ಕಂಡ್ರಿ ಇದು.
ಇದೇನ್ರಿ ಇದು?
ಉಪ್ಪಿನ ಕಂಡ್ರಿ.
ಉಪ್ಪಿನ?
ಅಲ್ರಿ, ಅದೊಂದು ಬೇರೆ ಗಿಡ.
ಹ್ಞೂ ಹ್ಞೂ
ಇದನ್ನ ಯಾವ್ದು ಸಪ್ಲ ಅಂತಾರೆ ಇದಕ್ಕೆ.
ಹ್ಞೂ ಯಾವ್ದ್ರಿ ಇದು ಸಪ್ಲ? ಇದು ನೋಡ್ರಿ, ಒಂದು ಸಣ್ಣ ಸಣ್ಣ ಕಾಯಿ ಅದಾವಲ್ರಿ ಇದ್ರಾಗ.
ಸಣ್ಣ ಕಾಯಿ ಹಾಕಿರಿ. ಇದು ಯಾವ್ದು ಅಂತಾರೆ ನೋಡಿ ಇದಕ್ಕೆ.
ಈಗ ಸಣ್ಣ ಸಣ್ಣ ಕಾಯಿ ಅದಾವ್ರಿ.
ಹ್ಞೂ, ಸಣ್ಣ ಸಣ್ಣ ಕಾಯಿ ಅದಾವ್ರಿ. ಇದು ಉಪ್ಪಿನ ಭಯಂಕರ ಜಿಗಿರಿ ಸರ್.
ಹ್ಞೂ ಹ್ಞೂ
ಕಾಲು ಮುರಿದ್ರ ಹಾಲ್ನಾಗ ಅರ್ಧ ಅರ್ಧ ಹಚ್ಚಿಬಿಟ್ರೆ ಕಾಲು ಕೊಡೋದ್ರಿ ಇದಕ್ಕೆ.
ಹೌದ್ರಾ?
ಹ್ಞೂ ರೀ, ಬಲು ಜಿಗಿ.
ಹಾಂ ಹಾಂ ಇದು ಹೆಸರು ಏನಪ್ಪ ಇದ್ರದ್ದು?
ಕಡ್ಡಿ ಮುರ್ಕ ಅಂತಾರೆ ಇದಕ್ಕೆ.
ಕಡ್ಡಿ ಮುರ್ಕ.
ಹ್ಞೂ.
ಹ್ಞೂ.
ಕಡ್ಡಿ ಮುರ್ಕ ಅಂತಾರೆ ಇದಕ್ಕೆ. ಕಾಯಿ ನೋಡ್ರಿ ಹೇಗದವು.
ಹೌದು, ಕಾಯಿ ಏನದಾವ, ಕಾಯಿನೂ ಬರ್ತಾನಪ್ಪ.
ಕಾಯಿನೂ ಬರುತ್ತೆ ಸರ್. ಕಾಯಿನೂ ಬರ್ತದೆ, ಬಲು ಜಿಗಿರಿದೆ.
ಕಾಯಿ, ಎಲೆ.
ಹ್ಞೂ, ಬಲು ಜಿಗಿರಿದೆ.
ಹ್ಞೂ ಹ್ಞೂ ಎಲ್ಲ ವನಸ್ಪತಿ ಗಿಡಗಳು ಜಗ್ ತೋರಿಸಿದ್ರಿ ಅಜ್ಜಾರ, ಇಲ್ಲೇ ಹಳ್ಳದಾಗ ಅಡ್ಡಾಡ್ಕೊಂತ ನೀವು.
ಇದು ಉಪ್ಪಿನ ಕಂಟಿ ಅಂತಾರೆ ಇದಕ್ಕೆ.
ಉಪ್ಪಿನ ಇದು ಎದಕ್ಕೆ ಬರ್ತಪ್ಪ?
ಉಪ್ಪಿನ ಕಂಟಿ. ಇದಾಗ ಉಪ್ಪಿನ ಕಂಟಿ ಅಂತ ನೋಡಿ ಸರ್ ನಿಮ್ಗೆ.
ಉಪ್ಪಿನ ಕಂಟಿ ಗಿಡ ಇದು ಒಟ್ಟು.
ಉಪ್ಪಿನ ಕಂಟಿ ಗಿಡ ಇದು.
ಹಾಂ, ನಡ್ರಿ ಅಜ್ಜಾರ, ನೋಡೋಣ ನಡ್ರಿ. ಮತ್ತೇನಂತೀರಿ? ಯಾವ ಇದು ಹಳ್ಳಿದು ನಾಲ್.
ನೋಡಿ ಸರ್. ನಾಲ್.
ಹ್ಞೂ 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 ನೀರಿಲ್ಲ ಅಷ್ಟೇ ಈಗ.
ನೀರಿಲ್ಲ ಸರ್.
ಹೌದಲ್ರಿ?
ನೀರಿಲ್ಲ. ಇಗ್ಜಾಲಿ ಕಾಯಿ ಬಿದ್ದ ನೋಡ್ರಿ, ಇಗ್ಜಾಲಿಕಾಯಿ. ಇದು ನೋಡ್ರಿ, ಆಚಕ್ಕೆ ಇದ್ರ ಅದು ಇಗ್ಜಾಲಿ ಗಿಡ, ಅವು ಇದು ಯಾದಿಪಳ್ಳಿ, ಇದು ಉಸುರಿ ನಾಲ್ ನಾಲ್.
ಏನ್ರಿ ಅಜ್ಜಾರ? ಇದು?
ಹಾಂ.
ಇದು ಜಾಲಿ ಗಿಡ ಇದು.
ಜಾಲಿ ಗಿಡ, ಇಗ್ಜಾಲಿ ಗಿಡ ಅಂತಾರೆ ಇದಕ್ಕೆ.
ಈಗ ಜಾಲಿ ಗಿಡ.
ಇಗ್ಜಾಲಿ ಗಿಡ, ರಜ್ಜರ್ ಗಿಡ ಅಂತಾರೆ.
ಇದು ಯಾವ್ದ್ರಿ ಇದು?
ಇದಕ್ಕೆ ಇದೊಂದು ಕರಿ ಜಾಲಿ ಅಂತಾರೆ ಇದಕ್ಕೆ.
ಕರಿ ಜಾಲಿ.
ಹಾಂ.
ಅದು ಯಾವ್ದೋ ಬ್ಯಾಲ ಗಿಡ ಅಂದ್ರೆ ಅದು ಅಲ್ಲ ಇದು?
ಏ ಅಲ್ರಿ, ಬಾಲ್ ಗಿಡ ಅಲ್ಲ ಸರ್.
ನೋಡ್ರಿ ಅಲ್ಲಿ ಈಗ ಬೇರ್ ಅದ್ರ ಅದು.
ಹೌದ್ರಿ.
ಬೇರ್ ಇಂತಿಂತ ಬೇರ್ ಅದಾವ. ಹಾಂ, ಬೇರೆ ಇದ್ ಬಿಡುತ್ತೆ ನಾಲ್ಕು ನೀರು ಹರಿದ.
ಬೇರೆ ನೀರು ಹರ್ದರ್ದು ತೆರೆದು ಬಿಡುತ್ತೆ ಸರ್ ಅದು.
ಹ್ಞೂ ಹ್ಞೂ
ಈಗ ಜಾಲಿ ಗಿಡ, ಕರಿ ಜಾಲಿ ಗಿಡ ಅಂತಾರೆ, ಈಗ ಜಾಲಿ ಗಿಡ ಅಂತಾರೆ ರೀ.
ನೀವ ಜಾಸ್ತಿ ಮಾತಾಡ್ರಿ ಒಟ್ಟು.
ಏನು ಸರ್?
ಬರ್ರಿ ಇಲ್ಲಿ.
ಈಗ ಜಾಲಿ ಗಿಡ ಅಂತಾರೆ, ಕರಿ ಜಾಲಿ ಗಿಡ ಅಂತಾರೆ. ಇದು ಯಾದಿ ಪಳ್ಳಿ. ಹಾಂ ಹಾಂ, ಅದು ಯಾದಿ ಪಳ್ಳಿ ನೋಡಿ ಸರ್. ಹಾಂ, ಆಲಿ ಬೆಳ್ಳಿ, ಆಲಿ ಬೆಳ್ಳಿ ಅಂತಾರೆ. ಕಳ್ಳಿ, ಕಳ್ಳಿ. ಹಾಂ.
ಕಳ್ಳಿ, ಕಳ್ಳಿ.
ಹಾಂ, ಕಳ್ಳಿ ಐತಲ್ರಿ, ಕಳ್ಳಿ ಐತಿ. ಯಾದಿ ಬೆಳ್ಳಿ ರೀ ಐತಲ್ರಿ, ಯಾದಿ ಬೆಳ್ಳಿ ಅಂತ ಸರ್ ಅದಕ್ಕೆ.
ಯಾದಿ ಬಳ್ಳಿ ಅಂತಾರ?
ಹ್ಞೂ ರೀ. ಅದಾಗ ಹಬ್ಬದ ಹಬ್ಬದ ನೋಡಿ ಸರ್, ಅದು ಹಬ್ಬಿಗೆ ಹೋಗೋದು ಹೋಗೋದು ನೋಡಿ ಸರ್ ಅದು.
ಹ್ಞೂ.
ಮೇಗ್ ಬರ್ತಲ್ಲ ಸರ್, ಹಸೆ ಮೇಗ.
ಹ್ಞೂ ರೀ.
ಇದನ್ನ ಕೊಯ್ಕೇನದ ಬೇಸ್ ಕಟ್ಕೊಂಡು ಹೋಗ್ಬಿಡ್ತೀವಿ ಹಗ್ಗನ. ಹಗ್ಗ ಬೇಸ್ ಬಿಕ್ಕ.
ಹಗ್ಗ ಇದ್ದಂಗೆ ರೀ ಇದು.
ಹಗ್ಗದಾಗ ಕಟ್ಟಿಗೆ.
ಹೌದಲ್ರಿ, ಆಗ ಇದು ಒಟ್ಟ ಮುರಿಯಲ್ಲನ್ರಿ ಇದು?
ಓ, ಒಟ್ಟ ಮರಿಗಿಲ್ರಿ ಇದು. ಕಟ್ಟಿಗಿದ್ದಾಗ ಕಟ್ಟಿಗೆ ಒರಿ, ಕಟ್ಟಿಗೆ ಒರಿ ಕಟ್ಟಿಗೆ ನೋಡಿ ಸರ್.
ಕಟ್ಟಿಗೆ ಒರಿನ ಇದ್ರಾಗ.
ಹಾಂ, ಮೇವು ಕುಡ್ಕೊತಾನದ ಕೊಯ್ಕೊಂಡ್ ಕಟ್ಕೊಂಡ್ ಹೋಗ್ಬಿಡ್ತೀವಿ ಸರ್.
ಇದಕ್ಕೆ ಏನಂತಾರೆ ಅಜ್ಜ?
ಯಾದಿ ಬೆಳ್ಳಿ ಅಂತಾರೆ.
ಎದೆ ಬಳ್ಳಿ. ಓಟು ಇಲ್ಲೇ ಐತಲ್ರಿ, ಜಗ್ಗ ಐತಿ ದೋಸ್ತಗ.
ಸರ್ ಅದು.
ಹಾಂ, ಇಲ್ಲಿ ನೋಡ್ರಿ, ಅಷ್ಟು ಅದೇ ಇದು.
ಮಳೆ ಬಡ್ದು ಬಿಡೋ ಸರ್.
ಗಿಡಕ್ಕೆ ನೋಡ್ರಿ ಎಷ್ಟು ಹಬ್ಕೊಂಡೈತಿ.
ಹೌದ್ರಿ, ಮಳೆ ಬಡ್ದು ಹುಲ್ಲು ಬೆಳೆದ್ರಿ ಜಬ್ಬಲ.
ಹ್ಞೂ ರೀ ಅಜ್ಜ.
ಇದ್ರಾಗ ಹುಲ್ಲು ಕೊಯ್ಕೊಂಡ್ ಇದನ್ನ ಕಟ್ಕೊಂಡ್ ಹೋಗ್ಬಿಡ್ತೀವಿ.
ಇದ್ರಾಗ ಒಟ್ಟು ಹಗ್ಗದ ಆಗಿನ ಕಾಲದೊಳಗೆ ನೀವು ಹಾಂ, ಹಗ್ಗ ಮಾಡ್ತಿದ್ರಿ ನಾವು ಅವಾಗ ಹಿಂದಕ್ಕೆ?
ಹ್ಮ್. ಆಗಿನ ಕಾಲಕ್ಕೆ ಹಾಕ್ರಿ ನಮ್ಗೆ. ಹಗ್ಗ ಮಾಡಿದ್ರು ಸರ್.
ಎದ್ರಲ್ಲೇ ಮಾಡ್ತಿದ್ರಿ?
ಹಗ್ಗ ಅಂದ್ರೆ ದೇವಳ್ಳಿ ರೀ. ದೇವಳ್ಳಿ ಇರ್ತಾವ ನೋಡಿ ಸರ್. ಆ ದೇವಳ್ಳಿನ ಬಡ್ದು ಬಿಡ್ತೀರಿ. It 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 ಸುಲ್ದು ಹಾಕಿ ಉಸಿನ ಮುಚ್ಚಿಬಿಟ್ರೆ ಪಸಂದ್ ನಾರಾಗದ್ರಿ ಸರ್ ಅದು.
ಅದನ್ನ ಅದನ್ನ
ತಿಕ್ಕಿ ಬಿಟ್ರೆ ನಾರ್ ಆಗದ ಸರ್. ಅದು ದೇಬಳ್ ನಾರ್ ಸರ್. ಸಣ್ಣ ಸುಲ್ದು ಬಿಡ್ತೀರಿ. ಸುಲ್ದು ಬಿಸಿಲಿಗೆ ಹಾಕಿ ಬಡ್ದು ಹಿಂದ್ಗಡೆ ಹಿಂಗೆ ಪಸಂದ್ ಹಿಂಗೆ ಒಸಿ ಒಸ್ತಿದ್ವಿ.
ಹೌದ್ರಿ.
ನೀರ್ ಹಾಕಿ ತೊಳ್ತಿದ್ವಿ.
ಅರೆ ಹೌದು, ಎಳೆ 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 ಇರ್ತಾರೆ ಅದ್ರ ಒಳಗೆ.
ಬಂದ್ ಮಾಡ ಸರ್ ಅದು. ಪಸಂದ್ ಹಗ್ಗ ಹೊಸ್ತಿದ್ವಿ. ಫಸ್ಟ್ ಯಾವ್ದು ಕರಿ ಎತ್ತಿಗೆ ಮಗಡ ಮುದಣ ಇಂತ ಮಾಡಿ ಕಿಟ್ಕೊಂಡು ಹೋಗಿದ್ವಿ. ಬರ್ರಿ ಸರ್.
ಹಾಂ, ನಡ್ರಿ.
ಸರ್, ಯಾಕಂದ್ರೆ
ಮೆಲ್ಕ್ರಿ ಅಜ್ಜಾರ, ಮೆಲ್ಕತ್ರಿ ನೀವು. ಹ್ಞೂ ಹ್ಞೂ ಹ್ಞೂ
ಅದನ್ನ ದೇವಳಿ ಎಲಿನ ಕೊಯ್ದ್ವಿ. ಕೊಯ್ದು ಸೀಳ್ದ್ವಿ. ಸೀಳಿ ಉಸಿನ ಕೊಳೆ ಹಾಕಿ ಬಿಡ್ತೀರಿ ಅದನ್ನ. 2 ದಿವಸ ಕೊಳೆ ಅದಾಗ ಕೊಳೆ ಹಾಕಿ ಹಿಂದಗಡೆ ಅದನ್ನ ತೊಳೆದು ಬಿಡ್ತೀರಿ, ನೀರು ಹಾಕಿ ಬೇಯಿಸಿ ಹಾಕಿ ಗಿಂಚಿ ಬಿಟ್ರೆ ಪಸಂದ ಬರೋದನ್ನ ನಾರ ಬಂದಾಗ ಹಿಂಗ ಮಸ್ತ್ ಬಿಡ್ತೀರಿ.
ಆಳದಾಗ.
ಹಗ್ಗ ಬಿಡವು. ಅಲ್ಲಿ ಗಿಡ ಐತಿ ಬರ್ರಿ, ಅಲ್ಲಿ ಅಂದ ಹಗ್ಗ ಮಾಡೋ ಗಿಡ ಅಂತೀರಲ್ರಿ ನೀವು, ಅಂತ ತೋರಿಸ್ತೀನಿ ಬರ್ರಿ ಈಗ.
ತೋರಿಸ್ತೀರಾ?
ಹಾ, ತೋರಿಸ್ತೀನಿ.
ಹಿಂದಕ್ಕ ಅದ ಗಿಡದ್ಲೆ ಹಗ್ಗ ಮಾಡ್ತಿದ್ರೇನಪ್ಪ?
ಇಲ್ಲ, ಹಗ್ಗ ಮಾಡ್ತೀವಿ ನಾವು.
ಅದಾವನ್ರಿ ಇಲ್ಲಿ ಗಿಡದ?
ಅದಾವ್ರಿ, ಮುಂದದ ಬರ್ರಿ ಸರ್.
ಅಲ್ರಿ ಅಜ್ಜರ, ಅವು ಹಗ್ಗ ತಯಾರು ಮಾಡೋ ಗಿಡ ತೋರಿಸ್ತೀನಿ ಅಂತ ನಡ್ರಿ ನೋಡೋಣ ಎಲ್ಲಿದಾವ ಅಂತ.
ಇಲ್ಲದ ಬರ್ರಿ ಸರ್, ಇಲ್ಲದ ಬರ್ರಿ. ಅವಾಗ ಎಲಿ ಇಷ್ಟು ಎಲಿ ಇದ್ರು ಸರ್.
ಯಾ, ಇದು ಆ ಗಿಡದ ಎಲಿ?
ದೇಬಳಿ ಎಲಿ ರೀ.
ಹ್ಞೂ ರೀ ಅಜ್ಜರ.
ಆ ಎಲಿ ತಗೊಂಬರ್ರಿ ನೋಡಿ, ಕಳ್ಳಿ ಆಗದ ನೋಡ್ರಿ ಸರ್ ಇಲ್ಲಿ.
ಓ, ಇದಕ್ಕೆ ಏನಂತಾರೆ ಅಜ್ಜ?
ಕಳ್ಳಿ ರೀ. ಕಳ್ಳಿ ಹಾಲ್ರಿ ಅದು.
ಕಳ್ಳಿ ಹಾಲ್.
ಮಕ್ಕಕ್ಕೆ ಖುಷಿ ಮಕ್ಕ ಇಷ್ಟು ಇಡ್ತಾರ ಬಿಡ್ತಿರ್ತ. ಭಾಳ ಹುಷಾರಿರ್ಬೇಕ್ರಿ, ಭಾಳ ಇದು ಮಾಡ್ಬಾರ್ದ.
ಹೌದಲ್ರಿ.
ಸುಂಕ್ ಇರ್ತ್ರಿ, ಮೈ ತುಂಬ ಗುಳ್ಳೆ ಎದ್ದು ಬಿಡ್ತಾವ. ಏನ್ರಿ? ಅವು ಸುಂಕ್ ಇರ್ತಿರ್ರಿ.
ಹುಷಾರಿ ಅಜ್ಜಾರ್ ಮತ್ತೆ ಅದು.
ಇಲ್ಲಿ ನೋಡ್ರಿ, ಹಾಗೆ ನೋಡ್ರಿ ಹಾಲು.
ಹಾಲು ಬಂತನ್ರಿ?
ಹಾ.
ಹೌದಲ್ರಿ ಅಜ್ಜಾರ, ಹಾಲು ಬಂತ ಇದಕ್ಕ.
ಇದು ಹಾಲು ಬಲ್ಸ್ಕೊಡ್ರಿ. ಮಸುಣಿಗೆ ಕಣ್ಣಾಗ ಬಿತ್ತಂದ್ರ ಆತ್ರಿ. ಕಣ್ ಬಾಗ್ ಬಾಗ್ ಬಿಡ್ತ ಅಂತ ಅದಿರ್ದು.
ಇದು ಎದಕ್ಕಾರ ಬರ್ತಾನೆ ಅಜ್ಜ, ಇದು ಎದಕ್ಕಾರ ಬರ್ತಾನೆ?
ಕುರಿಗೆ ಕಾಲು ಮುರಿದ ಸರ, ಬಟ್ಟೆಗೆ ಕಡಿದ್ವಿ ಅದನ್ನ. ಕಡ್ದು ಒಂದು ಬೇಸ್ ದಪ್ಪನಿಗೆ ಸವರ್ದ್ವಿ. ಸವ್ರ ಬೇಸ್ ಬಿಗಿತ್ನೆ ಸುತ್ತಿ ಬಿಡ್ದ್ವಿ ಒಂದು ಕಾಲಿಗೆ. ಬಂದೋಬಸ್ತ್ ಕಟ್ಬಿಟ್ರೆ ಕಾಲು ಹತ್ತಿ ಬಿಡವ್ರಿ ಅವು.
ಹೌದಲ್ರಿ.
ಮತ್ತೆ ಸಣ್ಣ ಮಕ್ಳಿಗೆ ರೀ, ಸಣ್ಣ ಮಕ್ಳಿಗೆ ಅದನ್ನ ಅಂಗಲ್ಗೆ ಅಂಗಲ್ಗೆ ಹೆಚ್ಚಿ ಮ್ಯಾಲೆ ಹಿಂಗ ಮಣ್ಣು ಕೊಚ್ಚಿ ಹಾಕ್ಬಿಟ್ರೆ ಇದು ಗುಣ ಆಗದ್ರಿ ಅದು.
ಹೌದಲ್ಲ, ಜ್ವರ.
ಆಗದ್ ನೋಡ್ರಿ ಅದು. ಕಳ್ಳಿ ಜ್ವರ, ನೆಗಡಿ, ಕೆಮ್ಮು ವಾಸ ಹಾಕುದು ಅಂತಾರೆ ಅದಕ್ಕೆ.
ಹೌದ್ರಿ, ಈ ಕಳ್ಳಿಯಿಂದ?
ಹ್ಞೂ ರೀ, ಕಳ್ಳಿಯಿಂದ.
ಕಳ್ಳಿಯಿಂದನ ಭಾಳ ಲಾಭ ಅದಾವ.
ಭಾಳ ಲಾಭ ಐತ್ರಿ ಅದು.
ಅಜ್ಜರ, ಒಟ್ಟು ಇವತ್ತು ಇಡೀ ಕಾಡ ತೋರಿಸಿದ್ರಪ್ಪ.
ಏ, ಕಾಡ ನೋಡ್ರಿ ಸರ್. ಇಡೀ ಕಾಡ್ರಿ. ತಗೋತಲ್ರಿ ಸರ್.